ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಸಾಹೇಬರು ಸಾವಿರಾರು ಪದ್ಯಗಳನ್ನು ರಚಿಸಿ ಕರ್ನಾಟಕದ ಕಬೀರ ಅಂತಕ್ಕಂಥ ಒಂದು ಬಿರುದನ್ನು ಪಡೆದಂತಹ ಶಿವಯೋಗಿ ವರೇಣ್ಯರು. ಇಂತಹ ಶರೀಫಜ್ಜವರು ಗುರುವಿನ ಬಗ್ಗೆ ಬಹಳಷ್ಟು ಪದ್ಯಗಳನ್ನು ಬರೆದಿದ್ದಾರೆ. ಅಂತಹ ಗುರುವಿನ ಕುರಿತಾಗಿ ಬರೆದಂಥ ಪದ್ಯದೊಳಗೆ ಆ ಗುರುವಿನ ಮಾಯೆಯನ್ನು ಕುರಿತು, ಗುರು ನಮ್ಮ ಮೇಲೆ ಬೀರುವಂತಹ ಪ್ರಭಾವವನ್ನು ಕುರಿತು ಶರೀಫಜ್ಜವರು ಬಹಳ ಸುಂದರವಾದ ಒಂದು ಪದ್ಯವನ್ನು ಬರೆದಿದ್ದಾರೆ. ಸದ್ಗುರು ನಿನ್ನ ಮಾಯಕ್ಕೆ ಮರುಳಾದೆನೋ, ಗುರುನಾಥ ನಿನ್ನ ಮಾಯಕ್ಕೆ ಮರುಳಾದೆನೋ. ಜಗತ್ತನ್ನು ರಕ್ಷಣೆಯನ್ನು ಮಾಡ್ತಕ್ಕಂಥ ಹೊಣೆಯನ್ನು ಹೊತ್ತಿರತಕ್ಕಂಥ ಆ ಗುರುದೇವನೇ ಒಂದು ಮಾಯೆಗೆ ನಾವೆಲ್ಲರೂ ಒಳಗಾಗೇವಿ ಅಂತಕ್ಕಂಥದ್ದು. ಗುರುನಾಥನ ಮಾಯೆ ಅಂತಂದ್ರೆ ಯಾಕ ಮಾಯೆ ಅಂತ ಕರೆದ್ರು ಅಂತಂದ್ರೆ, ಸದಾವಕಾಲ ಗುರು ಹೇಳಿದಂತಹ ದಾರಿಯೊಳಗೆ ನಡೆಯುವುದ ಏನು ಆಚರಣೆಯನ್ನು ಮಾಡುವುದೈತಲ್ಲ, ಅದು ಸಹಿತ ಒಂದು ಥರ ಮಾಯೆಯೊಳಗಿದ್ದಂಗನ ಅಂತ. ಅದಕ್ಕಾಗಿ ನಮ್ಮನ್ನ ಯೋಗ್ಯವಾದ ಒಳ್ಳೆಯ ಸನ್ಮಾರ್ಗದೊಳಗ ನಡೀರಿ ಅಂತ ಹೇಳಿ ಹೇಳುವಂಥ ಒಂದು ಸಮರ್ಥ ಸದ್ಗುರುವಿನ ಮಾತು ಆ ಒಂದು ಮಾಯಾಜಾಲದೊಳಗ ನಾವು ನೀವೆಲ್ಲರೂ ಸಿಲುಕಿಕೊಂಡೇವಿ ಅಂತಕ್ಕಂಥದ್ದನ್ನ ಶರೀಫಜ್ಜ ಅವರು ಬರೀತಾರೆ. ಕರಪಿಡಿದು ಎನ್ನ ಕರುಣದೊಳಗೆ ಮೊದಲು ವರಮಂತ್ರವ ಬೋಧಿಸಿ ಕರವಿಟ್ಟು ಶಿರದೊಳು ಅಂತ. ಅಂದ್ರ ಶರೀಫಜ್ಜವರು ಇಲ್ಲಿ ಆ ಒಂದು ಶಿಷ್ಯನಿಗೆ ದೀಕ್ಷೆಯನ್ನು ಕೊಡ್ತಕ್ಕಂತಹ ಸಂದರ್ಭದಲ್ಲಿ ಮಾಡ್ತಕ್ಕಂತಹ ಕ್ರಿಯೆಗಳನ್ನು ಕುರಿತು ಬರ್ದಾರ. ಅದಕ್ಕಾಗಿ ಮೊದಲಿಗೆ ಕರ್ಣದೊಳಗ ಆ ಗುರು ಏನ್ ಮಾಡ್ತಾನಪ್ಪ ಅಂತಂದ್ರ ಅತ್ಯಂತ ಸಾಧನೆಗೆ ಅತ್ಯಂತ ಯೋಗ್ಯವಾಗಿರ್ತಕ್ಕಂತಹ ಗುರುವನ್ನ ಗುರುವಿನ ಒಂದು ಮಂತ್ರವನ್ನ ಕಿವಿಯೊಳಗ ಉಪದೇಶವನ್ನ ಮಾಡಿ ತನ್ನ ಅಮೃತ ಸಿದ್ಧವಾದಂತಹ ಹಸ್ತವನ್ನ ಆ ಶಿಷ್ಯನ ಒಂದು ಮಸ್ತಕದ ಮೇಲಿಟ್ಟು ಆ ಶಿಷ್ಯನಿಗೆ ಏನ್ ಮಾಡ್ತಾರಂದ್ರ ಶಕ್ತಿ ಪ್ರಪಾತವನ್ನ ಮಾಡ್ತಾರ, ಶಕ್ತಿ ಪ್ರವಾಹವನ್ನ ಸಹಿತ ಆ ಒಂದು ಕ್ರಿಯೆಯಲ್ಲಿ ಮಾಡ್ತಾರ. ಅದಕ್ಕ ಯಾವಾಗ ಆ ಶಿಷ್ಯನಿಗೆ ಆ ಒಂದು ಶಕ್ತಿ, ಗುರುವಿನ ಶಕ್ತಿ ಪ್ರವಾಹವಾಗ್ತತಲ್ಲ, ಪ್ರವೇಶವಾಗ್ತತಲ್ಲ, ಅವಾಗ ಗುರುವಿನ ಆ ಶಿಷ್ಯನ ಒಂದು ಅಂತರಂಗದೊಳಗ ಜ್ಞಾನದ ಜ್ಯೋತಿ ಬೆಳಗಲಿಕ್ಕೆ ಪ್ರಾರಂಭ ಆಗ್ತತಿ. ಜ್ಞಾನದ ಜ್ಯೋತಿ ಬೆಳಗಲಿಕ್ಕೆ ಪ್ರಾರಂಭ ಆದಂತಹ ಸಂದರ್ಭದೊಳಗ ಶಿಷ್ಯನು ಸಹಿತ ಆ ಗುರುವಿನ ಒಂದು ಮಾರ್ಗದೊಳಗ ನಡೆದು ಮುಂದ ಆ ಶಿಷ್ಯನು ಸಮರ್ಥ ಸದ್ಗುರುವಾಗಲಿಕ್ಕೆ ಯೋಗ್ಯನಾಗ್ತಾನ ಅಂತಕ್ಕಂಥದ್ದನ್ನ ಶರೀಫಜ್ಜವರು ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಮಸ್ತಕ ಪಿಡಿದೆತ್ತಿ ಹಸ್ತದಿ ತರ್ಕಿಸಿ ದುಸ್ತರ ಭವಬಾಧೆ ಕಸಿದು ಬಿಸಾಕಿದೆ. ಅದಕ್ಕೆ ನನ್ನ ಮಸ್ತಕವನ್ನ ಪುಸ್ತಕವನ್ನಾಗಿ ಮಾಡಿ ನಿನ್ನ ಅಮೃತ ಶುದ್ಧವಾದ ಹಸ್ತದಿಂದ ನನ್ನಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಪ್ರಾರಬ್ಧ ಕರ್ಮವನ್ನ ತೊಡೆದು ಹಾಕಿ ನನಗೆ ಬರ್ತಕ್ಕಂಥ ಕಷ್ಟಗಳನ್ನ ಭವಬಾಧೆಗಳನ್ನ ಕಿತ್ತಿ ಎಸೆದು ನನ್ನನ್ನ ಏನು ಮಾಡಿದೆ ಅಂತಂದ್ರ ಶುದ್ಧ ಅಂತರಾತ್ಮನನ್ನಾಗಿ ಮಾಡಿದೆ ಗುರುದೇವ. ಗುರುವರ ಗೋವಿಂದ ಪರಮಗಾರುಡಿಗ ನೀನು ಇರುತಿಹೇ ತಿಳಿಯದು ನರರಿಗೆ ಅರಿಯದು ಅಂತ. ಅನ್ ಅಂದ್ರ ಇಂತಹ ಯೋಗ್ಯವಾದ ಸದ್ಗುರು ಯಾರದಾನ ಅಂತಂತಂದ್ರ ಆ ಗುರು ಗೋವಿಂದ ಭಟ್ಟನ ರೂಪದೊಳಗ, ಆ ಗುರು ಗೋವಿಂದರ ರೂಪದೊಳಗ ಅದಾರ. ಅದಕ್ಕೆ ಅವ್ರಿಗೆ ಏನಂತ ಕರೆದ್ರು ಶರೀಫಜ್ಜ ಅವ್ರು ಅಂದ್ರ ಗಾರುಡಿಗ ಅಂತ ಹೇಳಿ ಕರೆದ್ರು. ಗಾರುಡಿಗ ಅಂತಂದ್ರ ಯಾವುದು ಇರಂಗಿಲ್ಲಲ್ಲ ಅದನ್ನ ಐತಿ ಅಂತ ಹೇಳಿ ತೋರಿಸುವಂತಹ ಶಕ್ತಿಯನ್ನು ಹೊಂದಿರತಕ್ಕಂಥವ ಆ ಗುರುವನ್ನ ತ್ರಿಕಾಲ ತ್ರಿಕರಣಪೂರ್ವಕವಾಗಿ ಸೇವೆಯನ್ನ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಗುರುಗಳಾಗಿರ್ತಕ್ಕಂಥ ಗೋವಿಂದ ಅಜ್ಜರ್ನವರನ್ನ ಈ ತರ ಒಂದು ಹೊಗಳ್ತಾರೆ. ಅದಕ್ಕ ಇರುತಿಹೇ ತಿಳಿಯದು ನರರಿಗೆ ಅರಿಯದು, ನೀನು ನನ್ನ ಎದುರಿಗದಿ, ನೀನು ಎಂತಹ ಯೋಗ್ಯ ಸಮರ್ಥ ಸದ್ಗುರು ಅದಿ ಅನ್ನೋದು ನನಗೆ ಗೊತ್ತೈತಿ, ಆದ್ರ ಉಳಿದವರಿಗೆ ಗೊತ್ತಿಲ್ಲ. ಯಾಕೆ ಅವರಿಗೆ ಗೊತ್ತಾಗ್ವಲ್ದು ಅಂತಂದ್ರ ನೀನು ಯಾವ ರೂಪದೊಳಗದಿ ಅನ್ನೋದನ್ನ ಅವರಿಗೆ ತಿಳ್ಕೊಳಕ ಶಕ್ತಿ ಇಲ್ಲ. ಅದಕ್ಕ ನೀ ಇದ್ದಿದ್ದು ಅವರಿಗೆ ಗೊತ್ತಾಗ್ವಲ್ದು, ನಿನ್ನ ಅರಿವಿನ ಅಂತರಂಗದ ಜ್ಞಾನ ಜ್ಞಾನದ ಬೆಳಕು ಅವರಿಗೆ ಕಣ್ಣಿಗೆ ಬೀಳುವಲ್ದು ಅಂತಕ್ಕಂಥದ್ದನ್ನ ಶರೀಫಜ್ಜವರು ಈ ಒಂದು ಪದ್ಯದೊಳಗ ಬರೀತಾರೆ. ಶಿಶುನಾಳಧೀಶನ ಸೇವಕ ನಾನು ನಿಂದು ಚರಣಕ್ಕೆ ಎರಗುವೆ ಕರುಣದಿ ಕಾಪಾಡು ಅಂತ ಹೇಳಿ. ಅದಕ್ಕ ನಾನು ಏನದನಪ್ಪ ಅಂದ್ರ ನಿನ್ನ ಶಿಷ್ಯಾದನಿ, ನೀನು ಸದಾವಕಾಲ ನನ್ನನ್ನ ರಕ್ಷಣೆ ಮಾಡುವಂತಹ ಹೊಣೆಯನ್ನ ಹೊತ್ಕೋಬೇಕು ಅಂತ ಹೇಳಿ ಆ ಒಂದು ಶಿಶುನಾಳ ಶರೀಫ ಸಾಹೇಬರು ಗುರು ಗೋವಿಂದ ಭಟ್ಟರ ಒಂದು ಕುರಿತಾಗಿ ಈ ಒಂದು ಪದ್ಯವನ್ನ ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕ ಸದ್ಗುರುವಿನ ಮಾಯೆ ಗುರುವಿನ ಮಾಯೆ ಶಿಷ್ಯನ ಮೇಲೆ ಆಯ್ತು ಅಂತಂದ್ರ ಆ ಶಿಷ್ಯನು ಸಹಿತ ಗುರುವನ್ನೇ ಹೋಲುವಂತಹ ಆ ಒಬ್ಬ ಯೋಗ್ಯ ಸಮರ್ಥ ಸದ್ಗುರು ಆಗ್ತಾನ ಅನ್ನಲಿಕ್ಕೆ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.